ಪ್ರೀತಿಯ ಓದುಗ ಮಿತ್ರರೇ, ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ ಚಾನಲ್ಗೆ ಎಲ್ಲರಿಗೂ ನಗುಮುಖದೊಂದಿಗೆ ಸ್ವಾಗತ. ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳದೆ ಕತೆ ಕೇಳ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಮತ್ತು ಈ ಕಥೆಯ ಹಳೆಯ ಸಂಚಿಕೆಗಳನ್ನು ಕೇಳಿಲ್ಲ, ಓದಿಲ್ಲ ಅಂದರೆ ಪ್ಲೀಸ್ ನನ್ನ ಚಾನಲನ್ನು ಒಮ್ಮೆ ಚೆಕ್ಔಟ್ ಮಾಡಿ. ನಿಮ್ಮ ಅಮೂಲ್ಯ ಸಮಯವನ್ನು ಈ ಪುಟ್ಟ ಹೃದಯಕ್ಕಾಗಿ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. ಭವಾನಿ ತನ್ನ ಕನಸಿನ ಆಸೆಯ ಹಿಂದೆ ಬಂದು ತನ್ನ ಪ್ರೀತಿಯನ್ನು ಒದ್ದು ಬಂದಿದ್ದಳು. ಮುಂಬೈನಲ್ಲಿ ಹೋಟೆಲ್ನಲ್ಲಿದ್ದು ರಾಜು ಒಂದೆರಡು ದಿನದಿಂದಲೂ ಕಾಲ್ ಮಾಡಿರಲಿಲ್ಲ, ಬಂದೂ ಇರಲಿಲ್ಲ. ಅದೇ ಕಾರಣದಿಂದ ಅವನಿಗೆ ಕರೆ ಮಾಡಿದ್ದಳು. ರಾಜು, ಯಾಕೆ ಇನ್ನೂ ಬಂದಿಲ್ವಲ್ಲ, ಏನಾಯಿತು ನಂದು? ಇಷ್ಟೊತ್ತಾಗಲೇ ನಂದು ಸ್ಕ್ರೀನ್ ಟೆಸ್ಟ್ ಆದರೂ ಆಗಬೇಕಿತ್ತು, ಆದರೆ ಆಡಿಷನ್ ಕೂಡ ಆಗಿಲ್ಲ. ಏನು ಏನಾಯಿತು? ಪ್ರೊಡ್ಯೂಸರ್ ಗೊತ್ತು ಅಂದೆ ಅಲ್ವಾ, ಏನಂದ್ರು ಎಂದವಳಿಗೆ ಆ ಕಡೆಯಿಂದ ಅಯ್ಯೋ ನಾನು ಅದೇ ಕೆಲಸದಲ್ಲಿದ್ದೀನಿ, ಆದರೆ ಒಂದು ಪ್ರಾಬ್ಲಮ್ ಇದೆ ಎಂದು ಸಣ್ಣಗೆ ಧ್ವನಿ ಮಾ ಧ್ವನಿಯಲ್ಲಿ ಹೇಳಿದ್ದನು ರಾಜು. ಪ್ರಾಬ್ಲಮ್ಮಾ, ಏನದು ಎನ್ನಲು, ಅದು ಪ್ರೊಡ್ಯೂಸರ್ ಹೇಳ್ತಿದ್ದಾರೆ ಫಸ್ಟು ಫೋಟೋಶೂಟ್ ಮಾಡಿಸ್ಬೇಕಂತೆ, ಸದ್ಯ ಅದೇ ಸ್ವಲ್ಪ ನನಗೆ ಪ್ರಾಬ್ಲಮ್ ಆಗ್ತಾ ಇದೆ ಎಂದಿದ್ದವನಿಗೆ, ಅದೇನು ಪ್ರಾಬ್ಲಮ್, ಫೋಟೋಶೂಟ್ ತಾನೇ ಮಾಡಿಸಿದ್ರಾಯ್ತು ಎಂದಿದ್ದಳು ಭವಾನಿ. ಆದರೆ ಇದು ಮುಂಬೈ, ಇಲ್ಲಿ ಫೋಟೋಗ್ರಾಫರ್ ತುಂಬ ಅಮೌಂಟ್ ಕೇಳ್ತಿದ್ದಾರೆ ಎಂದಿದ್ದ. ಹಾಗಾದರೆ ಎಷ್ಟು ಕೇಳ್ತಿದ್ದಾರೆ ಎಂದಿದ್ದ ಭವಾನಿ ಮಾತಿಗೆ ಎರಡು ಲಕ್ಷ ಎಂದಿದ್ದ ರಾಜು. ಅಷ್ಟೊಂದಾ ಎಂದ ಭವಾನಿ ಮತ್ತೆ ಯೋಚಿಸಿ, ಈಗಲೇ ತುಂಬ ಲೇಟಾಗಿದೆ, ಮತ್ತೆ ಇನ್ನೂ ಲೇಟಾದರೆ ಇನ್ನೂ ಕಷ್ಟ ಆಗುತ್ತದೆ, ಹಾಗಾಗಿ ಎಷ್ಟಾದರೂ ಸರಿ ನಾನು ಅಮೌಂಟನ್ನು ಹಾಕ್ತೀನಿ, ಬೇಗ ಫೋಟೋಗ್ರಾಫರ್ನ ಬುಕ್ ಮಾಡಿ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ನಾನು ಆ್ಯಕ್ಟಿಂಗ್ ಕೆರಿಯರ್ ಸ್ಟಾರ್ಟ್ ಮಾಡಬೇಕು ಎಂದಾಗ ಆಯಿತು ಹಾಗೆ ಮಾಡ್ತೀನಿ ಎಂದಿದ್ದ ರಾಜು. ತಕ್ಷಣ ತನ್ನ ಅಕೌಂಟ್ನಲ್ಲಿದ್ದ ದುಡ್ಡನ್ನು ರಾಜು ಅಕೌಂಟ್ಗೆ ಟ್ರಾನ್ಸ್ಫರ್ ಮಾಡಿದ್ದಳು. ದುಡ್ಡು ನೋಡಿದ ರಾಜು, ಸರಿ ನಾಳೆ ಅವನನ್ನು ಮೀಟ್ ಮಾಡ್ತೀನಿ, ಅದನಂತರ ನಿನಗೆ ಹೇಳ್ತೀನಿ ಯಾವಾಗ ಫೋಟೋಶೂಟ್ ಡೇಟ್ ಎಂದವನಿಗೆ, ಆದಷ್ಟು ಬೇಗ ಮಾಡಿಸು ರಾಜು, ನೀನು ನೋಡಿದ್ರೆ ಮೊದಲೇ ಇಲ್ಲೆಲ್ಲ ರೆಡಿಯಾಗಿದೆ, ನನಗೆಲ್ಲ ಗೊತ್ತಿದೆ ಅಂದರೆ, ಆದರೆ ಈಗ ಇಲ್ಲಿ ಏನೂ ಆಗಿಲ್ಲ, ಇಲ್ಲಿಗೆ ಬಂದು ಆಗಲೇ ಒಂದು ವಾರ ಆಗೋಗಿದೆ, ಬರೀ ಹೋಟೆಲಲ್ಲೇ ಕೂತು ಹೋಟೆಲಲ್ಲೇ ಬಿಲ್ ಕೊಟ್ಟು ಇರೋ ದುಡ್ಡೆಲ್ಲ ಕಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಆ್ಯಕ್ಟಿಂಗ್ ಕೆರಿಯರ್ ಶುರು ಆಗಿರಬೇಕು ಎಂದು ವಾರ್ನ್ ರೀತಿಯೇ ಹೇಳಿದ್ದಳು. ಈ ಕಡೆ ಧರಣಿ ಕಾಲೇಜಿನಲ್ಲಿ ಕುಳಿತು ಶಾಂಭವಿಗಾಗಿ ಕಾಯುತ್ತಾ ಕುಳಿತಿದ್ದರೆ ಹಿಂದಿನಿಂದ ಬಂದ ಶಾಂಭವಿ ತಬ್ಬಿ ಹಿಡಿದು ಹಲೋ ಪ್ರೊಫೆಸರ್ ಮೇಡಮ್ ಎಂದು ಹೇಳಲು, ಅಯ್ಯೋ ಶಾಂಭು, ನಾನು ಇವತ್ತು ಕಾಲೇಜ್ಗೆ ಫಸ್ಟ್ ಬಂದಿರೋದು, ನೀನಾಗಲೇ ಪ್ರೊಫೆಸರ್ ಮಾಡಿಬಿಟ್ಟಿಯಲ್ಲ ಎಂದ ನಗುತ್ತಿದ್ದಳು. ಅವಳನ್ನು ಮುಂದೆ ಎಳೆದುಕೊಂಡಿದ್ದಳು. ಹೌದು ಮತ್ತೆ, ಪ್ರೊಫೆಸರ್ ಹೆಂಡತಿ ಪ್ರೊಫೆಸರ್ ತಾನೇ ಎಂದ ಶಾಂಭವಿ ಮಾತಿಗೆ, ಎಲ್ಲಾದರೂ ಹೇಳ್ಬಿಟ್ಟಿಯಾ, ಹಾಗಿದ್ರೆ ಸಿ ಎಂ ಹೆಂಡತಿ ಸಿ ಎಂ ಆಗಿರಬೇಕು, ಇನ್ನೇನಾದರೂ ಪಿ ಎಂ ಹೆಂಡತಿ ಆಗಿಬಿಟ್ರಂತೂ ಅವರೇ ಪಿ ಎಂ ಎಂದು ನಕ್ಕಿದ್ದಳು. ಅವಳ ಮಾತಿಗೆ ಶಾಂಭವಿ ಕೂಡ ನಗಲು ಕಾಲೇಜ್ ಬೆಲ್ ಬಾರಿಸಿತ್ತು. ಧರಣಿ ಮತ್ತು ಶಾಂಭವಿ ತನ್ನ ಕ್ಲಾಸ್ ರೂಮ್ ಕಡೆ ನಡೆದಿದ್ದರು. ಶಾಂಭವಿ ಒಂದೆರಡು ದಿನ ಮೊದಲೇ ಕಾಲೇಜ್ಗೆ ಬಂದಿದ್ದರಿಂದ ಕ್ಲಾಸ್ ರೂಮ್ಸ್ ಯಾವ ಯಾವ ಪೀರಿಯಡ್ ಯಾವ ಯಾವ ಕ್ಲಾಸ್ ರೂಮ್ಸ್ನಲ್ಲಿ ನಡೆಯುತ್ತದೆ ಎನ್ನುವುದು ಗೊತ್ತಿತ್ತು. ಅಲ್ಲದೆ ತನ್ನ ಕೆಲವು ಒಂದು ಸಬ್ಜೆಕ್ಟ್ಗಳ ಪ್ರೊಫೆಸರ್ಗಳೂ ಗೊತ್ತಿತ್ತು.
ಅವಳು ಧರಣಿಗೆ ಹೇಳುತ್ತಾ ಇಂದು ಫಸ್ಟ್ ಕ್ಲಾಸ್ ಹಿಸ್ಟರಿ ಗೊತ್ತಿದ್ಯಾ ಎಂದಿದ್ದ ಶಾಂಭವಿಗೆ ಅಯ್ಯೋ ಹೌದಾ ಹಿಸ್ಟರಿನಾ ಮೊದಲ ದಿನಾನೇ ಮೊದಲನೇ ಕ್ಲಾಸ್ ಹಿಸ್ಟರಿ ಕ್ಲಾಸ್ ಆಗಬೇಕಿತ್ತಾ ಎನ್ನುವ ಧರಣಿಗೆ ಇವತ್ತಿನ ತನಕವೂ ಗೊತ್ತಿರಲಿಲ್ಲ ಶಿವು ಯಾವ ಸಬ್ಜೆಕ್ಟ್ ಪ್ರೊಫೆಸರ್ ಎಂದು. ಭವಾನಿ ಸೈನ್ಸ್ ಓದಿದ್ದರಿಂದ ಶಿವು ಕೂಡ ಯಾವುದೋ ಸೈನ್ಸ್ ಓದಿರಲೇಬೇಕು ಎಂದು ತಿಳಿದಿದ್ದಳು. ಧರಣಿ ಉದಾಸಿ ಮುಖ ನೋಡಿ ಶಾಂಭವಿ ಮತ್ತೆ ನಿನಗೆ ಗೊತ್ತಾ ಹಿಸ್ಟರಿ ಪ್ರೊಫೆಸರ್ ಎಷ್ಟು ಚೆನ್ನಾಗಿದ್ದಾರೆ ಅಂತ, ಎಷ್ಟು ಹ್ಯಾಂಡ್ಸಮ್ ಆಗಿದ್ದಾರೆ ಅಂದರೆ ಹಿಸ್ಟರಿ ಸಬ್ಜೆಕ್ಟ್ ಇಷ್ಟ ಇಲ್ಲ ಅನ್ನೋರು ಕೂಡ ಅವರನ್ನ ನೋಡೋಕ್ಕೋಸ್ಕರ ಅಂತಾನೆ ಬಂದು ಕ್ಲಾಸಲ್ಲಿ ಕೂರ್ತಾರೆ. ನಾನು ಸುಳ್ಳು ಹೇಳ್ತಾ ಇಲ್ಲ, ಇವಾಗ ಬೇಕಿದ್ರೆ ನೀನೇ ಕ್ಲಾಸ್ನಲ್ಲಿ ಬಂದು ನೋಡು, ಅವರು ಅಷ್ಟು ಚೆನ್ನಾಗಿದ್ದಾರೆ ಗೊತ್ತಾ ಎನ್ನುತ್ತಿದ್ದರೆ ಅಮ್ಮ ಶಾಂಭವಿ ನನಗೆ ಹಿಸ್ಟ್ರಿ ಸರ್ ಕೂಡ ಇಷ್ಟ ಇಲ್ಲ, ಹಿಸ್ಟ್ರಿ ಸಬ್ಜೆಕ್ಟ್ ಕೂಡ ಇಷ್ಟ ಇಲ್ಲ ಎನ್ನುವವರಿಗೆ ಗೊತ್ತೇ ಇರಲಿಲ್ಲ ಅವಳು ಸ್ಟಾಫ್ ರೂಮ್ನ ಮುಂದೆ ಹೋಗುತ್ತಿದ್ದಾಳೆಂದು. ಅಲ್ಲದೆ ಅಲ್ಲೇ ಹಿಸ್ಟರಿ ಡಿಪಾರ್ಟ್ಮೆಂಟ್ನ ಕಿಟಕಿಯಲ್ಲಿ ತನ್ನನ್ನೇ ತನ್ನ ಹಿಸ್ಟರಿ ಪ್ರೊಫೆಸರ್ ನೋಡುತ್ತಿದ್ದಾರೆಂದು. ತನ್ನ ಪಾಡಿಗೆ ತಾನು ತನ್ನ ನೆಚ್ಚಿನ ಸಬ್ಜೆಕ್ಟ್ಗಳ ಬಗ್ಗೆ ಹೇಗೆ ಮಾತನಾಡುತ್ತಾಳೋ ಅದೇ ರೀತಿ ಹಿಸ್ಟರಿ ಅಂದರೆ ಮೊದಲಿನಿಂದಲೂ ಸ್ವಲ್ಪ ಕಷ್ಟವೇ ಅನಿಸುತ್ತಿದ್ದರಿಂದ ಹಿಸ್ಟರಿ ಬಗ್ಗೆಯೂ ಮಾತನಾಡಿಬಿಟ್ಟಿದ್ದಳು ಧರಣಿ. ಹೌದಾ, ಹಾಗಿದ್ರೆ ನೋಡೋಣ ಬಾ, ಅದೆಂಗೆ ನನ್ನ ಹಿಸ್ಟರಿ ಪ್ರೊಫೆಸರ್ ನಿನಗೆ ಇಷ್ಟ ಆಗಲ್ಲ ನೋಡೋಣ, ಏನು ಇದು ನನ್ನ ಚಾಲೆಂಜ್ ಅಂತ ಹೇಳಿದ್ದ ಶಾಂಭವಿ. ಹಿಸ್ಟರಿ ಕ್ಲಾಸ್ ನಡೆಯುತ್ತಿದ್ದ ಕ್ಲಾಸ್ ರೂಮ್ ಕಡೆಗೆ ಧರಣಿಯನ್ನು ಕರೆದುಕೊಂಡು ಹೋಗುತ್ತಿದ್ದರೆ ಧರಣಿ ಮನಸ್ಸಿನಲ್ಲಿ ಮಾತ್ರ ಹಾಗಿದ್ರೆ ಹಿಸ್ಟರಿ ಸರ್ ನಮ್ಮವ್ರಿಗಿಂತನೂ ಹ್ಯಾಂಡ್ಸಮ್ ಆಗವ್ರಾ ಎನ್ನುತ್ತಾ ಅವಳ ಮನಸ್ಸಿನಲ್ಲಿ ಶಿವಾಂಶ್ನ ಬಿಂಬ ಮೂಡಿತ್ತು ಎಂದು ಕುತೂಹಲದಿಂದಲೇ ಕ್ಲಾಸ್ ರೂಮ್ ಕಡೆ ನಡೆದರೆ ಇಡೀ ಕ್ಲಾಸ್ ರೂಮ್ ಫುಲ್ಲಾಗಿತ್ತು. ಹೆಚ್ಚು ಹೆಣ್ಣು ಮಕ್ಕಳೇ ತುಂಬಿದ್ದಾರೆಂಬುದು ಮತ್ತಷ್ಟು ಆಶ್ಚರ್ಯದ ವಿಚಾರ. ಎಲ್ಲರೂ ಧರಣಿಗಿಂತ ಹೆಚ್ಚೆಚ್ಚೇ ರೆಡಿಯಾಗಿ ಬಂದಿದ್ದರು. ಎಲ್ಲರ ಕಣ್ಣು ಸರ್ ಬರುವ ದಾರಿಯನ್ನೇ ಕಾಯುತ್ತಿತ್ತು. ಧರಣಿ ಮತ್ತು ಶಾಂಭವಿಗೆ ಮುಂದಿನ ನಾಲ್ಕು ಸೀಟುಗಳಲ್ಲಿ ಜಾಗವೇ ಸಿಗಲಿಲ್ಲ. ಕೊನೆಯ ಬೆಂಚ್ಗೆ ಹೋಗಿ ಕುಳಿತಿದ್ದರು. ಧರಣಿ ತನ್ನ ಬ್ಯಾಗ್ನಲ್ಲಿ ಏನೇನಿದೆ ಎಂದು ತಲೆ ತಗ್ಗಿಸಿ ಬ್ಯಾಗ್ನಲ್ಲಿ ಹಿಸ್ಟರಿ ನೋಟ್ ಹುಡುಕುತ್ತಿದ್ದರೆ ಎಲ್ಲರೂ ಒಮ್ಮೆಗೆ ಎದ್ದು ನಿಂತು. ಗುಡ್ ಮಾರ್ನಿಂಗ್ ಸರ್ ಎಂದು ಎದ್ದು ನಿಲ್ಲಲು ಧರಣಿ ಕೂಡ ಎದ್ದು ನಿಂತಿದ್ದಳು. ಎಲ್ಲರ ಮಧ್ಯೆ ಸರ್ ಮಾತ್ರ ಕಾಣಲಿಲ್ಲ. ಡಯಾಸ್ ಬಳಿ ನಿಲ್ಲದೆ ಸರ್ ಸ್ಟೇಜ್ ಕೆಳಗೆ ನಿಂತಿದ್ದರಿಂದ ಮತ್ತು ವಿದ್ಯಾರ್ಥಿಗಳೆಲ್ಲ ನಿಂತಿದ್ದರಿಂದ ಧರಣಿ ತುದಿಗಾಲಲ್ಲಿ ನಿಂತು ನೋಡಿದರೂ ಕಪ್ಪು ಬೋರ್ಡ್ ಬಿಟ್ಟು ಬೇರೇನೂ ಕಾಣಲಿಲ್ಲ. ಸಿಟ್ ಡೌನ್ ಎಂದ ಶಬ್ದ ಕೇಳಿ ಎಲ್ಲರೂ ಕುಳಿತಾಗ ಧರಣಿ ಮಾತ್ರ ನಿಧಾನವಾಗಿ ಕುಳಿತಳು. ಸ್ಟೇಜ್ ಮೇಲೆ ಹತ್ತಿದ ಶಿವು ನೋಡಿ ಬಿಟ್ಟ ಕಣ್ಣು ಬಿಟ್ಟಂತೆ ನೋಡುತ್ತಿದ್ದಳು ಧರಣಿ. ಶಾಂಭವಿ ಇನ್ನೂ ನಿಂತಿದ್ದ ಧರಣಿಯನ್ನು ಕೆಳಗೆ ಎಳೆದು ಕೂರಿಸಿಕೊಂಡು ನೋಡ್ದ್ಯಾ ನಮ್ಮ ಹಿಸ್ಟರಿ ಸರ್ ಎಷ್ಟು ಚೆನ್ನಾಗಿದ್ದಾರೆ ಎನ್ನುತ್ತಿದ್ದರೆ ಧರಣಿಯ ಕಣ್ಣುಗಳು ಮಾತ್ರ ಶಿವು ಮೇಲಿಂದ ತೆಗೆಯುತ್ತಿರಲಿಲ್ಲ. ಹೆಂಗೆ ನಾನು ಹೇಳ್ದೆ ತಾನೇ ನಮ್ಮ ಹಿಸ್ಟರಿ ಸರ್ ಹ್ಯಾಂಡ್ಸಮ್ ಆಗವ್ರೆ ಅಂದಳು ಮತ್ತೆ ಧರಣಿ. ನೋಡು ನಿಜ ತಾನೇ ಎನ್ನುವ ಶಾಂಭವಿ ಮಾತಿಗೆ ಹ್ಞೂ ಎಂದು ತಲೆ ಆಡಿಸಿದ್ದಳು. ಶಿವು ಮಾತ್ರ ತನ್ನ ಪಾಠದಲ್ಲಿ ಬ್ಯುಸಿ ಇದ್ದ. ಆದರೆ ಇಡೀ ಕ್ಲಾಸ್ ಮಾಡುವಾಗ ಒಂದು ಬಾರಿಯೂ ಧರಣಿಯನ್ನು ನೋಡಲಿಲ್ಲ. ಯಾಕೋ ಬೇಜಾರಾಗಿದ್ದಾನೆ ಎನ್ನುವುದು ಧರಣಿಗೆ ಗೊತ್ತಾಗುತ್ತಿತ್ತು. ಆದರೆ ಯಾಕೆ ಎಂದು ಮಾತ್ರ ಗೊತ್ತಾಗಲಿಲ್ಲ. ಅವಳಿಗೆ ಶಿವು ಪಾಠ ಮಾಡಿದ್ದು ಮಾತ್ರ ಸ್ವಲ್ಪವೂ ತಲೆಗೆ ಹತ್ತಲಿಲ್ಲ.
ಅವನು ಚೆನ್ನಾಗಿ ಪಾಠ ಮಾಡಿಲ್ಲ ಎನ್ನುವಂತಿರಲಿಲ್ಲ. ಅವನು ಬೋರ್ಡ್ ಮೇಲೆ ಬರೆದಿದ್ದ ಪಾಯಿಂಟ್ ಗಳನ್ನೆಲ್ಲ ನೋಡಿದರೆ ಅವನು ಮಾಡಿದ್ದ ಪಾಠವೇ ಪೂರ್ತಿ ತಿಳಿಯುತ್ತಿತ್ತು. ಆದರೆ ಅವಳ ಗಮನವಂತೂ ಶಿವು ಸರ್ ಮೇಲೆಯೇ ಇತ್ತು. ಧರಣಿಗೆ ಅವನ ಪಾಠ ಮುಗಿಸಿದ್ದೂ ತಿಳಿಯಲಿಲ್ಲ. ಕೆಲವೊಬ್ಬರಿಗೆ ಪ್ರಶ್ನೆಯನ್ನೂ ಕೇಳಿದ್ದ. ಕೆಲವರಿಗೆ ಮುದ್ದಾಗಿಯೇ ಬುದ್ಧಿ ಹೇಳಿದ್ದ. ಹೆಣ್ಣು ಮಕ್ಕಳಂತೂ ಅವನನ್ನೇ ನೋಡುತ್ತಿದ್ದರು. ಇನ್ನೂ ಕೆಲವು ಹೆಣ್ಣು ಮಕ್ಕಳು ಅವನಿಗೇ ತಿಳಿಯದಂತೆ ಅವನ ಫೋಟೋ ಕೂಡ ತೆಗೆದುಕೊಳ್ಳುತ್ತಿದ್ದರು. ಧರಣಿಗೆ ಬೆಲ್ ಆಗಿ ಶಿವು ಆಚೆ ಹೋದಾಗಲೇ ಅವಳಿಗೂ ಗೊತ್ತಾಗಿದ್ದು ಕ್ಲಾಸ್ ಮುಗಿದಿದೆ ಎಂದು. ಶಿವು ಒಮ್ಮೆ ಧರಣಿ ಕಡೆಯೂ ನೋಡದೆ ಕ್ಲಾಸ್ ರೂಮ್ ನಿಂದ ಆಚೆ ಹೋಗಿದ್ದ. ಶಿವು ಕ್ಲಾಸ್ ಮುಗಿಸಿ ಹೋದ ಮೇಲಂತೂ ಕ್ಲಾಸ್ ರೂಮ್ ತುಂಬಾ ಬರೀ ಶಿವುವದ್ದೇ ಗುಣಗಾನ. ಧರಣಿಗೆ ಮೊದಮೊದಲಾಗಿದ್ದರಿಂದ ತುಂಬಾ ಖುಷಿಯಾಗಿತ್ತು ತನ್ನ ಗಂಡನನ್ನು ಎಲ್ಲರೂ ಹೊಗಳುತ್ತಿದ್ದಾರೆಂದು. ಆದರೆ ಯಾರಿಗೂ ತನ್ನ ಗಂಡನಂತೂ ಅವರೇ ಎಂದು ಹೇಳಿಕೊಳ್ಳುವ ಧೈರ್ಯ ಮಾತ್ರ ಇರಲಿಲ್ಲ ಅವಳಿಗೆ. ನಂತರದ ಎರಡು ಕ್ಲಾಸ್ ಮುಗಿಸಿ ಫ್ರೀ ಪೀರಿಯಡ್ನಲ್ಲಿ ಧರಣಿ ಮತ್ತು ಶಾಂಭವಿ ಅಲ್ಲೇ ಕಾರಿಡಾರಲ್ಲಿ ಕುಳಿತಿದ್ದರು. ಇಬ್ಬರೂ ಟಿಫನ್ ತಂದಿದ್ದರು. ಆದರೆ ಯಾಕೋ ತುಂಬಾ ದಿನಗಳ ನಂತರ ಭೇಟಿ ಆಗಿದ್ದರಿಂದ ಇಬ್ಬರಿಗೂ ಹೊಟ್ಟೆ ಹಸಿವಿರಲಿಲ್ಲ. ಬರೀ ಮಾತೇ ಹೆಚ್ಚಾಗಿತ್ತು. ತುಂಬಾ ಮಾತು ಇಬ್ಬರ ನಡುವೆ ಬಾಕಿ ಇವೆ ಎನಿಸುತ್ತಿತ್ತು. ಇಬ್ಬರೂ ಒಂದೇ ರೂಮ್ನಲ್ಲಿ ಒಂದೇ ಬೆಂಚ್ ನಲ್ಲಿ ಏಳು ವರ್ಷಗಳನ್ನೇ ಕಳೆದಿದ್ದರು. ಹಾಗಾಗಿ ಈ ಒಂದು ತಿಂಗಳು ದೂರ ಇದ್ದಿದ್ದರಿಂದ ವರ್ಷಗಳೇ ದೂರ ಇದ್ದಷ್ಟೇ ಅನ್ನಿಸುತ್ತಿತ್ತು. ಅಷ್ಟೇ ಮಾತು ಬಾಕಿ ಇದ್ದವು. ಆಗಷ್ಟೇ ತನ್ನ ಕ್ಲಾಸ್ ಮುಗಿಸಿ ಬರುತ್ತಿದ್ದ ಶಿವು ಮೊದಲ ಮಹಡಿಯ ಕಾರಿಡಾರ್ನಿಂದಲೇ ಧರಣಿ ಮತ್ತು ಶಾಂಭವಿ ಮರದ ಅಡಿಯಲ್ಲಿ ಬೆಂಚ್ ಮೇಲೆ ಕುಳಿತಿರುವುದನ್ನು ಕಂಡಿದ್ದ. ಇವರಿಬ್ಬರೇನು ಬರೀ ಮಾತನಾಡೋದೇನಾ? ಊಟ ಮಾಡಿದಾರೋ ಇಲ್ವೋ ಎಂದೆಂದುಕೊಳ್ಳುತ್ತಾ ಶಾಂಭವಿ ನಂಬರ್ಗೆ ಕಾಲ್ ಮಾಡಿದ್ದ. ಶಾಂಭವಿ ಅಯ್ಯೋ ಭಾವ ಎಂದು ಧರಣಿ ಕೈಗೆ ಫೋನ್ ನೀಡಲು ಮತ್ತೆ ಅಯ್ಯೋ ಇಲ್ಲ. ನಾನು ಮಾತನಾಡಲ್ಲಪ್ಪ. ನೀನೇ ಏನಾದ್ರೂ ಮಾತಾಡು. ನೀನೇ ಏನು ಅಂತ ಕೇಳು. ನನಗೆ ಅವರ ಜೊತೆ ಮಾತಾಡೋಕೆ ಒಂಥರಾ ಭಯ. ಎಂದು ಮತ್ತೆ ಶಾಂಭವಿ ಕೈಗೆ ಫೋನ್ ನೀಡಿದ್ದಳು ಧರಣಿ. ಅವಳಿಗೆ ಗೊತ್ತಿರಲಿಲ್ಲ ಶಿವಾನ್ಸ್ ನನ್ನನ್ನೇ ನೋಡುತ್ತಿದ್ದಾನೆಂದು. ಮತ್ತೆ ಶಿವು ಮುಖ ಬಾಡಿತ್ತು. ಶಾಂಭವಿ ಕಾಲ್ ರಿಸೀವ್ ಮಾಡಲು ಹೆಲೋ ಭಾವ ಥೂ ಅಲ್ಲ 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 ಹೆಲೋ ಸರ್ ಎಂದಿದ್ದಳು. ಶಾಂಭವಿ ಊಟ ಆಯ್ತಾ ಎನ್ನುವ ಶಿವು ಗಂಭೀರ ಧ್ವನಿ ಕೇಳಿಸಿ ಹಾ ಆಯ್ತು ಎಂದು ಉತ್ತರ ನೀಡಿದ್ದಳು. ಏನಾದ್ರೂ ಬೇಕು ಅಂದ್ರೆ ಅಲ್ಲೇ ಲೆಫ್ಟ್ನಲ್ಲಿರೋ ಕ್ಯಾಂಟೀನ್ ನೋಡಿದೀಯ ಅಲ್ವಾ, ಗೊತ್ತಿದೆ ಅಲ್ವಾ, ಅಲ್ಲಿ ಹೋಗಿ ತಗೊಂಡು ತಿನ್ನಿ. ನನ್ನ ನೇಮ್ ಬರೆಸಿ. ಅಲ್ಲಿ ನನ್ನ ಅಕೌಂಟ್ ಓಪನ್ ಆಗಿದೆ. ನಿನ್ನ ಫ್ರೆಂಡಿಗೆ ಕೂಡ ಹೇಳು ಎಂದಿದ್ದ ಶಿವು. ಸರಿ ಸರ್ ಎಂದಿದ್ದಳು ಶಾಂಭವಿ. ಸರ್ ಅಲ್ಲ, ನಿನಗೆ ಫೋನ್ ಮಾಡಿರೋದು ನಿನ್ನ ಭಾವನೇ. ಎಂದು ಕಾಲ್ ಕಟ್ ಮಾಡಿದ್ದ ಶಿವು. ಶಾಂಭವಿ ಸರಿ ಭಾವ ಎನ್ನುವ ಮೊದಲೇ ಕಾಲ್ ಕಟ್ ಆಗಿತ್ತು. ಆ ಸೌಂಡ್ ಕೇಳಿಸಿತ್ತು. ಫೋನ್ ಕೆಳಗಿಡಲು ಏನಂತೆ ಎಂದಳು ಸ್ವಲ್ಪ ಭಯದಿಂದಲೇ. ಇದೇನೇ ಗುಬ್ಬಿ, ನೀನು ಆಡೋದು ನೋಡುದ್ರೆ ನಮ್ಮ ಭಾವ ಯಾವುದೋ ಆಕ್ಷನ್ ಫಿಲಮಲ್ಲಿ ಬರೋ ವಿಲನ್ ಏನೋ ಅನ್ನೋ ಥರಾನೇ ಆಡ್ತೀಯಪ್ಪ. ಅಷ್ಟೊಂದು ಭಯ ಪಡ್ತೀಯಲ್ಲ. ನಮ್ಮ ಭಾವ ನೋಡಿದ್ರೆ ರೊಮ್ಯಾಂಟಿಕ್ ಮೂವಿಯಲ್ಲಿ ಬರೋ ಒಳ್ಳೆ ಅತಿ ಕ್ಯೂಟ್ ಹೀರೋ ಥರಾನೇ ಇದ್ದಾರೆ. ಎಂದು ಶಿವು ಹೊಗಳುತ್ತಿದ್ದರೆ ಧರಣಿ ಇಮ್ಯಾಜಿನೇಷನ್ನಲ್ಲಿಯೇ ಶಿವುನನ್ನೇ ಕಾಣುತ್ತಿದ್ದಳು. ಶಿವು ಒಂದಿಷ್ಟು ಹೊತ್ತು ಇವರನ್ನೇ ದೂರದಿಂದಲೇ ಗಮನಿಸಿ ಮತ್ತೆ ತನ್ನ ಡಿಪಾರ್ಟ್ಮೆಂಟ್ ಕಡೆ ನಡೆದಿದ್ದ. ಅವನೂ ಊಟ ಮುಗಿಸಿ ಮತ್ತೆ ಎಂದಿನಂತೆ ಅವನ ಕ್ಲಾಸ್ ಶುರು ಮಾಡಿದ್ದ.
ಕಾಲೇಜ್ ತುಂಬಾ ಏನೂ ದೊಡ್ಡದಾಗಿಲ್ಲದಿದ್ದರಿಂದ ದಿನಕ್ಕೆ ನಾಲ್ಕು ಕ್ಲಾಸ್ ಇದ್ದವು. ಜೊತೆಗೆ ಕಾಂಪಿಟೇಟಿವ್ ಎಕ್ಸಾಮ್ಗೆಂದು ಪ್ರಿಪೇರ್ ಆಗುತ್ತಿದ್ದ ಮಕ್ಕಳಿಗೆ ಅವನೇ ಸ್ವಇಚ್ಛೆಯಿಂದ ಕೊನೆಯ ಒಂದು ಪೀರಿಯಡ್ ಫ್ರೀ ಕ್ಲಾಸ್ ತೆಗೆದುಕೊಳ್ಳುತ್ತಿದ್ದ. ಇಂಟ್ರೆಸ್ಟ್ ಇದ್ದ ಯಾವ ಮಕ್ಕಳಾದರೂ ಹೋಗಿ ಅವನ ಕ್ಲಾಸ್ ಅಟೆಂಡ್ ಮಾಡಬಹುದಿತ್ತು. ಆ ಕ್ಲಾಸ್ ಕೂಡ ಇಂದಿನಿಂದ ಆರಂಭವಾಗುತ್ತಿತ್ತು. ಅದಕ್ಕೆಂದೇ ನಿನ್ನೆ ಎಲ್ಲಾ ತಯಾರಿ ಸೆಟಪ್ ಮಾಡಿ ಬಂದಿದ್ದ ಶಿವು. ತನ್ನ ಕಾಲೇಜ್ಗೆ ತಾನು ಏನಾದರೂ ಕೊಡುಗೆ ನೀಡಬೇಕು. ಇಲ್ಲಿ ಪಾಠ ಮಾಡಿದ್ದಕ್ಕೆ ಸರ್ಕಾರ ಸಂಬಳ ಕೊಡುತ್ತದೆ. ಹಾಗಾಗಿ ತನಗೆ ತಿಳಿದಿದ್ದ ಸ್ವಲ್ಪ ಜ್ಞಾನವನ್ನಾದರೂ ಫ್ರೀಯಾಗಿ ಹಂಚಬೇಕು. ಹಳ್ಳಿಯಲ್ಲಿ ಯಾವೆಲ್ಲ ಮಕ್ಕಳಿಗೆ ಕೋಚಿಂಗ್ ತೆಗೆದುಕೊಳ್ಳಲು ಆಗುವುದಿಲ್ಲವೋ ಅಂಥ ಮಕ್ಕಳಿಗೆ ತಾನೇ ಫ್ರೀಯಾಗಿ ತಾನು ಕಲಿತಿದ್ದನ್ನು ಕಲಿಸಬೇಕು. ತನ್ನಿಂದ ನಾಲ್ಕು ಜನಕ್ಕೆ ಸಹಾಯ ಆಗಬೇಕು ಎನ್ನುವ ಕಾರಣದಿಂದ ಈ ಕ್ಲಾಸ್ ಮಾಡಲು ಮುಂದಾಗಿದ್ದ. ಧರಣಿ ಮತ್ತು ಶಾಂಭವಿಗೆ ಎಲ್ಲಾ ಕ್ಲಾಸ್ಗಳು ಮುಗಿದಿದ್ದವು. ಶಾಂಭವಿ ಬಸ್ಗೆ ಹೋಗುವವಳಿದ್ದಳು. ಆದರೆ ಧರಣಿ ಏನು ಮಾಡುವುದು ತಿಳಿದಿಲ್ಲ. ಏನು ಮಾಡುವುದೆಂದು ಯೋಚಿಸುತ್ತಾ ಗೇಟ್ ಕಡೆ ಹೋಗುತ್ತಿದ್ದ ಧರಣಿ. ಶಾಂಭವಿಗೆ ಮತ್ತೆ ಕಾಲ್ ಬಂದಿತ್ತು. ಕಾಲ್ ರಿಸೀವ್ ಮಾಡಿದ ಶಾಂಭವಿಗೆ ಧರಣಿಗೆ ಹೇಳು ಶಾಂಭವಿ ಅಲ್ಲೇ ಕ್ಯಾಂಟೀನಲ್ಲಿ ವೆಯಿಟ್ ಮಾಡೋಕೆ, ಇನ್ನ ಅರ್ಧ ಗಂಟೆ ಬರ್ತೀನಿ ಅಂತ ಎಂದು ಹೇಳು ಎಂದು ಕಾಲ್ ಕಟ್ ಮಾಡಿದ್ದ. ನೋಡೇ ಗುಬ್ಬಿ, ನೀನು ತುಂಬಾ ಲಕ್ಕಿ ಕಣೆ. ನೀನೇ ಏನೇ ಯೋಚನೆ ಮಾಡಿದ್ರೂನು ಅದನ್ನ ಭಾವ ತಿಳ್ಕೊಬಿಡ್ತಾರೆ. ಇವಾಗ ನಾನು ಬಸ್ಗೆ ಹೋಗ್ತೀನಿ, ನೀನು ಇಲ್ಲೇ ಕ್ಯಾಂಟೀನಲ್ಲೇ ವೆಯಿಟ್ ಮಾಡಬೇಕಂತೆ. ಭಾವ ಇನ್ನ ಅರ್ಧ ಗಂಟೆ ಬಿಟ್ಕೊಂಡು ಬರ್ತಾರಂತೆ ಎನ್ನುತ್ತಿದ್ದ ಧರಣಿ ಅಲ್ಲೇ ಮುಂದೆ ಹೋಗುತ್ತಿದ್ದ ಅವರೂರಿನ ಬಸ್ ನೋಡಿದ್ದಳು. ತಕ್ಷಣ ಏ ನಾಳೆ ನಾನು ಸಿಗ್ತೀನಿ, ಇವಾಗ ಟೈಮಾಯ್ತು, ನೋಡಲ್ಲಿ ಬಸ್ ಸ್ಟ್ಯಾಂಡ್ಗೆ ಹೋಗ್ತಿದೆ, ಇನ್ನ ಐದೇ ನಿಮಿಷ ಅದು ಹೊಂಡೋದು, ಬಾಯ್ ಬಾಯ್ ಎಂದು ಕೂಗುತ್ತಾ ಓಡಿದಳು. ಧರಣಿ ಮತ್ತೇನು ಮಾತನಾಡದೆ ಬಾಯ್ ಎಂದು ಕ್ಯಾಂಟೀನ್ ಕಡೆ ನಡೆದಳು. ಒಬ್ಬಳೇ ತುಂಬಾ ಹೊತ್ತು ಕೂತು ಕೂತು ಸಾಕಾಗಿತ್ತು. ಇದೇನು ಶಿವು ಸರ್ ಇಷ್ಟೊತ್ತಾದ್ರೂ ಇದ್ಯಾವ ಕ್ಲಾಸ್ಗೆ ಪಾಠ ಮಾಡ್ತಿದ್ದಾರೆ ಎಂದು ಚಿಂತಿಸುತ್ತಾ ಕುಳಿತಿದ್ದಳು. ಅಷ್ಟರಲ್ಲಿ ಶಿವು ಬಂದು ತನ್ನ ಬೈಕ್ ಹಾರನ್ ಬಾರಿಸಿದ್ದ. ಎಚ್ಚೆತ್ತು ಧರಣಿ ಓಡಿ ಬಂದಳು. ಇಷ್ಟೊತ್ತಂಕ ಕ್ಲಾಸ್ ಇತ್ತಾ, ಯಾವ ಕ್ಲಾಸ್ ಎಂದು ಕೇಳುತ್ತಲೇ ಗಾಡಿ ಹತ್ತುತ್ತಿದ್ದರೆ ಹಾ ಹ್ಞೂ ಅಷ್ಟೇ ಹೇಳುತ್ತಿದ್ದ ಶಿವು. ಧರಣಿ ಇಂದು ತುಂಬಾ ಮಾತನಾಡುತ್ತಿದ್ದಳು. ಶಿವು ಮಾತ್ರ ಗಪ್ ಚುಪ್ಪಾಗಿದ್ದ. ಗಾಡಿ ಒಂದು ಬಟ್ಟೆ ಅಂಗಡಿಯ ಮುಂದೆ ನಿಲ್ಲಿಸಿತ್ತು. ಇದ್ಯಾಕೆ ಎಂದಿದ್ದಳು ಧರಣಿ. ಊಟ ಮಾಡೋಕೆ ಅಂದ ಶಿವು. ಶಿವು ನೋಡಿ ಅಲ್ಲ ಬಟ್ಟೆ ಯಾರಿಗೆ ಎಂದಳು ಧರಣಿ. ನಿಂಗೇನೆ, ನಾಳೆಯಿಂದ ಕಾಲೇಜ್ಗೆ ಏನು ಹಾಕೊಂಡು ಬರ್ತೀಯಾ, ಬೇರೆ ಡ್ರೆಸ್ ಬೇಡ್ವಾ ನಿನಗೆ ಎಂದ ಅವನ ಮಾತಿಗೆ ಮತ್ತೆ ಅವನನ್ನೇ ನೋಡುತ್ತಾ ಆದರೂ ಶಿವು ಸರ್ ಪಡೆಯೋಕೆ ನಾನು ತುಂಬಾ ಅದೃಷ್ಟ ಮಾಡಿದ್ದೀನಿ. ನನ್ನೆಲ್ಲ ಬೇಕು ಬೇಡ ನನಗೆ ಮುಂಚೆನೇ ಇವರಿಗೆ ಗೊತ್ತಾಗ್ಬಿಡುತ್ತೆ. ಎಷ್ಟೊಂದು ಚೆನ್ನಾಗಿ ನನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಶಿವು ಸರ್ ಎಂದು ಕನಸು ಕೈಯಲ್ಲೇ ದೃಷ್ಟಿ ತೆಗೆದಿದ್ದಳು. ಒಳ್ಳೆ ಶಿವು ಸರ್ನ ನನಗೆ ಕೊಟ್ಟಿರೋದಕ್ಕೆ ನಿನಗೆ ಎಷ್ಟು thanks ಹೇಳಿದ್ರೂ ಸಾಲಲ್ಲ ಕೃಷ್ಣ ಎಂದುಕೊಳ್ಳುತ್ತಾ ನಿಂತಿದ್ದ ಧರಣಿಯನ್ನು ಶಿವು ಕೈ ಹಿಡಿದು ತನ್ನೆಡೆಗೆ ಎಳೆದುಕೊಂಡಿದ್ದ. ಧರಣಿ ಏನಾಯ್ತು ಎಂದು ಕೇಳುವ ಮೊದಲೇ ಶಿವು ನಿನಗೆ ಗೊತ್ತಾಗಲ್ವಾ, ಮಧ್ಯ ರೋಡಲ್ಲಿ ಯಾರಾದ್ರು ನಿಂತ್ಕೊಂತಾರಾ? ಈ ಮಧ್ಯ ರೋಡಲ್ಲಿ ನಿಂತ್ಕೊಂಡು ಯಾವ ಲೋಕದಲ್ಲಿ ತೇಲ್ತಾ ಇದೀಯಾ? ನಾನು ಗಾಡಿ ಸೈಡ್ಗೆ ಹಾಕಿ ಬರ್ತೀನಿ, ನೀನು ಅಂಗಡಿ ಒಳಗಡೆ ಹೋಗಿ ಬಟ್ಟೆ ನೋಡ್ತಿರು ಅಂತ ಹೇಳಿದ್ದೆ ಅಲ್ವಾ, ಕೇಳಲಿಲ್ವಾ ಎಂದಾಗಲೇ ಅವಳಿಗೂ ಗೊತ್ತಿತ್ತು ಶಿವು ಇಷ್ಟೊಂದು ಮಾತನ್ನು ತನಗೆ ಹೇಳಿ ಹೋಗಿದ್ದಾನೆಂದು. ಅಲ್ಲಿಯ ತನಕ ಅವಳಿಗೆ ವಾಸ್ತವದ ಅರಿವೇ ಇರಲಿಲ್ಲ. ಏನಾಗಿದೆ ಅಂತ ತಿಳಿದುಕೊಂಡೂ ಇರಲಿಲ್ಲ.
ಏನು ತಿಳಿಯದವಳಂತೆ ಯಾಕೆ ಏನಾಯಿತು ಎಂದು ಅವನಿಂದ ದೂರ ಸರಿದ ಧರಣಿಯನ್ನು ನೋಡಿ, ಏನಾಯ್ತಾ? ಆ ಬೈಕ್ ಎಷ್ಟು ಸ್ಪೀಡಾಗಿ ಬರ್ತು ಗೊತ್ತಾ ನಿನಗೆ? ನೀನಂತೂ ಅದರ ಪರಿಜ್ಞಾನನೇ ಇಲ್ಲ. ಅವನು ಹಾರನ್ ಹೊಡಿಬೇಕು ಅಂತ ಅವನಿಗೂ ಗೊತ್ತಾಗ್ತಾ ಇಲ್ಲ. ಮಧ್ಯ ರೋಡಲ್ಲಿ ಇದು ನಂದೇ ರೋಡು ಅಂತ ನೀನು ನಿಂತಿದ್ದೀಯ. ಏನಾದರೂ ಅವನು ಬಂದು ನಿನಗೆ ಗುದ್ದಿದ್ರೆ, ನಿನಗೇನಾದರೂ ಆಗಿದ್ರೆ ಎಂದು ದೂರದಲ್ಲಿ ಜುರ್ರೆಂದು ಹೋಗುತ್ತಿದ್ದ ಬೈಕನ್ನು ತೋರಿಸಿದ್ದ. ಇಬ್ಬರೂ ಅಂಗಡಿಗೆ ಹೋಗಿದ್ದರು. ಧರಣಿಗೆಂದು ಡ್ರೆಸ್ ತೆಗೆಯಲು ಹೇಳಿದ್ದ ಶಿವು. ಅವರು ತೋರಿಸಿದ್ದ ಧರಣಿಗೆ ಒಪ್ಪುವ, ಧರಣಿ ಇಷ್ಟಪಡುವ ಒಂದಿಷ್ಟು ಬಟ್ಟೆಗಳನ್ನು ತೆಗೆದುಕೊಟ್ಟ ಶಿವು. ಆದರೆ ಈಗಲೂ ಯಾಕೋ ಮಂಕಾಗೇ ಇದ್ದದ್ದಂತೂ ನಿಜ. ಕತೆ ಮುಂದುವರೆಯುವುದು. ಕತೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಮತ್ತು ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ಇಷ್ಟೊತ್ತು ನಿಮ್ಮ ಅಮೂಲ್ಯ ಸಮಯವನ್ನು ನನಗೋಸ್ಕರ ಮೀಸಲಿಟ್ಟಿದ್ದಕ್ಕಾಗಿ ತುಂಬ ಹೃದಯದ ಧನ್ಯವಾದಗಳು. Thank you.